Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ದಳಸನೂರು ಗ್ರಾಮದಲ್ಲಿ ಗ್ರಾಮ ಒನ್ ನಾಗರಿಕ ಸೇವಾ ಕೇಂದ್ರ ಪ್ರಾರಂಭ. ಶ್ರೀನಿವಾಸಪುರ ತಾಲೂಕು ದಳಸನೂರು ಗ್ರಾಮದಲ್ಲಿ ನೂತನವಾಗಿ ಗ್ರಾಮ ಒನ್ ನಾಗರಿಕ ಸೇವಾ ಕೇಂದ್ರವನ್ನು ಮಾವು ಅಭಿವೃದ್ಧಿ ಮಂಡಳಿ ಮಾಜಿ ಅಧ್ಯಕ್ಷ ಎಲ್ ಗೋಪಾಲಕೃಷ್ಣ ಉದ್ಘಾಟಿಸಿದರು. ನಂತರ ಮಾತನಾಡಿದ, ಗ್ರಾಮ ಒನ್ ಕೇಂದ್ರದಲ್ಲಿ ಸುಮಾರು 750ಕ್ಕೂ ಹೆಚ್ಚು ಸೇವೆಗಳು ಲಭ್ಯವಿದ್ದು, ಆಧಾರ್ card, PAN card, ration card, ಮಕ್ಕಳಿಗೆ ಬಸ್ ಪಾಸ್, ರೈತರಿಗಾಗಿ ಪಾಣಿ ಮುಟೇಷನ್ ಮುಂತಾದ ಸೇವೆಗಳು ನೀಡುತ್ತಿರುವುದರಿಂದ ಈ ಭಾಗದ ಎಲ್ಲ ನಾಗರಿಕರು ಈ ಸೇವೆಗಳ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿ ಜಗದೀಶ್, ಪ್ಯಾರಜಾನ್, ವಿಶ್ವನಾಥ ರೆಡ್ಡಿ ಮತ್ತು ಬಾಷಾ ಸಾಬ್, ವೀರಭದ್ರೇಗೌಡ, ವಕೀಲ ಆನಂದ್, ಚಾಂದ್ ಪಾಷಾ, ರಿಯಾಜ್ ಪಾಷಾ, ಹರಿಪ್ರಸಾದ್, ಮತೀನ್, ನಾಗಭೂಷಣ ರೆಡ್ಡಿ, ನಂಜೇಗೌಡ, ಆಜಾಂ, ಅರ್ಬಿನ್ ತಾಜ್, ಗಾಜಲ ಉಪಸ್ಥಿತರಿದ್ದರು.
ದಳಸನೂರು ಗ್ರಾಮದಲ್ಲಿ ಗ್ರಾಮ ಒಂದರಲ್ಲಿ ನಾವು ಸೆಲೆಕ್ಟ್ ಆಗಿದ್ದೀವಿ. ಅದರಿಂದ ಸಾರ್ವಜನಿಕರೆಲ್ಲರೂ ನಮಗೆ ಸಹಕರಿಸಿ ನಮ್ಮ ಎಲ್ಲ ಕಾರ್ಯಗಳಿಗೆ ಸಹಕರಿಸಬೇಕಾಗಿ ಕೋರ್ತೇನೆ. ಹಾಗೆ ಎಲ್ಲ ಗ್ರಾಮದ ವ್ಯಕ್ತಿಗಳು ನಮ್ಮಲ್ಲಿ ಬಂದು ನಮ್ಮನ್ನು ಸಹಕರಿಸಬೇಕು. ಗ್ರಾಮ ಒಂದ ಎಲ್ಲ ಒಂದು ವೆಬ್ಸೈಟ್ನಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮುಗಿಸಿಕೊಡುತ್ತೇವೆ ಅಂತ ಕೋರುತ್ತೇವೆ.
720 ಸೇವೆಗಳು.
720 ಸಲ್ಲಿಸುತ್ತಿದ್ದು, ನಾವು ration card, Aadhaar card, income certificate, PAN card ಎಲ್ಲ ಇನ್ನೂ ಮುಂತಾದಂತಹ ಸೌಲಭ್ಯಗಳನ್ನು ನಾವು ಲಭಿಸಿಕೊಡುತ್ತೇವೆ.
ನಮ್ಮ ಕೇಂದ್ರದಲ್ಲಿ Aadhaar card,
ಮಾತಾಡಿ.
ಎಲ್ರಿಗೂ ನಮಸ್ತೆ. ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ಗ್ರಾಮ ಒಂದು ಓಪನ್ ಆಗಿದೆ. ಗ್ರಾಮ ಒಂದು ಓಪನ್ ಆಗಿದೆ. ಅದರಲ್ಲಿ ಸರ್ಕಾರದಿಂದ 750 ಸರ್ವಿಸ್ಗಳು ಲಭ್ಯವಿದ್ದು, ಅದರಲ್ಲಿ ನಿಮ್ಮ ಆಧಾರ್ card, ration card, income certificate, mutations, ಪಾಣಿ ಇಂತಹದ್ದು ಹಲವಾರು, ಮತ್ತು ಇದು ವಿದ್ಯಾರ್ಥಿಗಳಿಗೆ ಬಸ್ ಪಾಸುಗಳಿಗೆ ಅಪ್ಲೈ ಮಾಡ್ಕೊಳ್ಬೋದು, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಕೊಳ್ಬೋದು, ಮತ್ತು ಅವ್ರಿಗೆ ಸ್ಕಾಲರ್ಶಿಪ್ಗಳಿಗೆ ಅಪ್ಲೈ ಮಾಡ್ಬೋದು. ಇಂಥ ಎಲ್ಲ ಇದು ಸೌಲಭ್ಯಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ತಾವು ಎಲ್ಲ ಇದು ದಳಸನೂರಿಗೆ ಸಂಬಂಧಿಸಿದ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ಎಲ್ಲರೂ ಬಂದು, ರೈತರುಗಳು ಬಂದು ಇಲ್ಲಿ ಸೇವೆಯನ್ನು, ಸರ್ಕಾರಿ ಸೇವೆಯನ್ನು ಇಲ್ಲಿ ಪಡೆದುಕೊಳ್ಳುವುದು.